ಆಗಿರ್ಲಿ, ರಾಜ್ಯ ಸರ್ಕಾರದ ಯೋಜನೆಯೇ ಆಗಿರ್ಲಿ, ಜನರಿಗೆ ಸಹಾಯ ಮಾಡುವಂತ, ಸಾರ್ವಜನಿಕರಿಗೆ ಉಪಯೋಗವಾಗುವಂತ ಯಾವುದೇ ಯೋಜನೆಗಳು ಇದ್ದರೆ ಅದಕ್ಕೆ ಜನರಿಗೆ ಸಹಕಾರ ಕೊಡಿ ಅಂತ ಕೇಳುವುದು, ಅದು ಗುರುತಿರುವ ಮುಖಗಳ ಮೂಲಕ ಹೇಳಿದ್ರೆ ಇನ್ನಿಷ್ಟು ಜನರು ಅದು ಸಹಕರಿಸ್ತಾರೆ ಅನ್ನೋ ಮನೋಭಾವದಿಂದ ಯಾವುದೇ ಸರ್ಕಾರವಾಗ್ಲಿ ಅದನ್ನ ಎಲ್ಲ ಎಲ್ಲ ಬೇರೆ ಬೇರೆ ಸಂಸ್ಥೆಗಳಿಗೆ ಅದನ್ನ ಕೇಳೋದು ಸಹಜ.
ಒಂದು ಆಫ್ ಮಾಡಕ್ಕೆ ಹೇಳ್ಬೇಕಾಯ್ತು. ಮೈಕ್ ಆಫ್ ಮಾಡಕ್ಕೆ ಹೇಳ್ಬೇಕಾಯ್ತು, ಎಕೋ.
ಆದ್ರಿಂದ ಈ ಸಾರಿ ಈ ಸರ್ಕಾರ ಈ ಜಾತಿ ಗಣತಿಯ ಬಗ್ಗೆ ಅಥವಾ ಹಿಂದುಳಿದ ವರ್ಗದ ಮುಖ್ಯವಾಗಿ ಹಿಂದುಳಿದ ವರ್ಗದ ಜನಗಣತಿಯ ಬಗ್ಗೆ ನೀವು ಇಲ್ಲಿಯ ಕಲಾವಿದರಾಗ್ಲಿ, ಸಿನಿಮಾ ಸಂಬಂಧಪಟ್ಟವರಾಗ್ಲಿ, ನೀವು ಒಂದು ಅವೇರ್ನೆಸ್ ಅಂತ ಒಂದು ಕೊಟ್ರೆ ಜನಕ್ಕೆ, ಅದ್ರ ಬಗ್ಗೆ ಜಾಗೃತಿ ಮೂಡಿಸಿದ್ರೆ ಜನರು ಸಹಕರಿಸ್ತಾರೆ ಅನ್ನುವ ಒಂದು ನಂಬಿಕೆಯ ಮೇರೆಗೆ ಕೇಳಿದ್ದಾರೆ. ಅದಕ್ಕೋಸ್ಕರ ಚೇಂಬರ್ ಸಹಕರಿಸ್ತಿದ್ದಾರೆ. ಅದು ಯಾವುದೇ ಸರ್ಕಾರ ಆಗಿರ್ಲಿ ಅಂತ ಜಯಮ್ಮ ಅವರು ಮಾತಾಡ್ತಾನೆ ಹೇಳಿದ್ರು. ಅದು ಇದು ಈ ಸರ್ಕಾರ ಆ ಸರ್ಕಾರ ಅನ್ನೋದಲ್ಲ, ಯಾವುದೇ ರಾಜಕೀಯ ಪಕ್ಷದ ಒಂದು ಯೋಜನೆಗಳನ್ನು ಸರ್ಕಾರ ಮಾಡಿದಾಗ ಆ ಯೋಜನೆಗಳನ್ನು ಜನರಿಗೆ ತಲುಪಿಸುವಂತ ಕೆಲಸ ಮಾತ್ರ ಮಾಡ್ತಿದೀವಿ ಹೊರತು ಇದು ಯಾವುದೇ ರಾಜಕೀಯ ಅಥವಾ ಪ್ರಾಯೋಜಿತ ಅಂತ ಚೆನ್ನಾಗಿ ಕೇಳಿದೆಪ್ಪ ನೀನು. ಇದು ಪ್ರಾಯೋಜಿತ ಕಾರ್ಯಕ್ರಮ ಅಲ್ಲ. ಅದು ಅದು ಅವರವರ ಇಷ್ಟ, ಅವರವರ ಇಷ್ಟಕ್ಕೆ ಬಿಟ್ಟದ್ದು. ಯಾರು ಯಾರು ಎಲ್ಲೆಲ್ಲಿ ಭಾಗವಹಿಸು ಭಾಗವಹಿಸಬೇಕು, ಭಾಗವಹಿಸ್ತಾರೆ ಅನ್ನೋದು ವೈಯಕ್ತಿಕವಾದ ನಿರ್ಧಾರಗಳು. ನಾವು ಪ್ರಚಾರ, ಒಳ್ಳೆ ಕಾರ್ಯಕ್ರಮಗಳಿಗೆ ಪ್ರಚಾರ ಕೊಡೋದ್ರ ತಪ್ಪೇನಿಲ್ಲ. ಅದು ಕೇಂದ್ರದ್ದೇ ಆಗಿರ್ಲಿ, ರಾಜ್ಯದ್ದೇ ಆಗಿರ್ಲಿ, ಅದು ಜನರ ಬಳಿಗೆ ನಾವು ತಲುಪಿಸುವಂತ ಕಾರ್ಯಕ್ರಮ. ನೀವು ಹೇಗೆ ಮಾಧ್ಯಮದವರು, ಪತ್ರಿಕೆಯವರು ಹೇಗೆ ಜನಗಳಿಗೆ ತಲುಪಿಸ್ತೀರೋ ಅದೇ ರೀತಿ ಚಿತ್ರರಂಗದವರು ತಲುಪಿಸುವಂತ ಕಾರ್ಯಕ್ರಮ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅನ್ನೋದು ನನ್ನ ಭಾವನೆ.
ಅಲ್ಲ, ಜಾತಿ ಲೇಪ ಯಾಕೆ ಬೇಕಿತ್ತು ಅಂತ ಮೇಡಮ್ ಹೇಳೋದು ಸರಿ ಇದೆ.
ಹಾ
ಅಂದ್ರೆ ಯಾರು ಮಹಿಳೆಯರು ಇದ ಇದಾರೋ ಅಥವಾ ಇನ್ನು ಯಾರೋ ಅದೆಲ್ಲ ಸರಿ.
ಹಾ ಕರೆಕ್ಟ್ ಕರೆಕ್ಟ್ ಹಾ
ಬಟ್ ಈ ಜಾತಿ ಲೇಪ ಅವರೇ ಸೋಶಿಯೋ ಎಕಾನಮಿಕ್ ಸರ್ವೆ ಅನ್ನೋ ತರ ಬಿಂಬಿಸ್ಕೋತಾ ಇದ್ದಾರೆ. ಸೊ ಜಾತಿ ಗಣತಿ ಅನ್ನೋದು
ಇಲ್ಲ ಇಲ್ಲ ಅದು ಅದು ಅದೇ ಅಮ್ಮ ಹೇಳಿದ್ ಇವಾಗ ಕರೆಕ್ಟ್ ಆಗಿ ಹೇಳಿದ್ರಲ್ವಾ, ಯಾರ್ಯಾರಿಗೆ ಏನೇನು ಅನಾನುಕೂಲಗಳಾಗಿದ್ದಾವೆ, ಯಾರ್ಯಾರು ಯಾವ ಸಂಕಷ್ಟದಲ್ಲಿದ್ದಾರೆ, ಕೆಲವು ಸತಿ ಆ ಸರ್ಕಾರಕ್ಕೆ ಅವೇರ್ನೆಸ್ ಬರದೆ ಅವ್ರಿಗೆ ಗೊತ್ತಾಗ್ತಾ ಇರೋದು.
ಇವಾಗ ನಾವು ಶೂಟಿಂಗ್ ಸೆಟ್ಟಿಗೆ ಬಂದಾಗ ನಿಮ್ದು ಯಾವ ಜಾತಿ, ನಿಮ್ದು ಯಾವ ಧರ್ಮ ಅಂತ ಯಾರು ಕೇಳಲ್ಲ, ಯಾರು ಕೇಳಲ್ಲ.
ಯಾರು ಕೇಳಲ್ಲ, ಕೇಳಲ್ಲಪ್ಪ,
ಅಂಥದ್ರಲ್ಲಿ ಪ್ರತ್ಯೇಕವಾಗಿ ಇದನ್ನ ನಿಮ್ ಜಾತಿ ಯಾವುದು ಅನ್ನೋ ಸ- ಸಮೀಕ್ಷೆ ಜಾತಿ ಲೇಪ ಯಾಕೆ ಬೇಕಿತ್ತು, ಅದಕ್ಕೆ ಯಾಕೆ ಸಪೋರ್ಟ್ ಮಾಡ್ಬೇಕು ಅಂತ.
ಬೇಕಾಗಿದ್ದಿಲ್ಲ. ನಾನು ಹೇಳಿದ ಅದಕ್ಕಲ್ಲ, ನಾನು ಹೇಳಿದ್ರು ಯೋಜನೆಗಳನ್ನ ಅಮ್ಮ ಹಾ ಇದನ್ನ ರಿಕ್ವೆಸ್ಟ್ ಮಾಡಿರೋದ್ರಿಂದ.
ಹಿಂದುಳಿದ ಹಿಂದುಳಿದ ಆಯೋಗ ಇದನ್ನ ಸಾಮಾಜಿಕ.